ಡ್ರೋನ್ ಪ್ರತಾಪ್ ಅವರ ಒಂದು ಪವರ್ ನೋಡಿ ಈಗ ಮೈಕಲ್ಗೂ ಕೂಡ ಶಾಕ್ ಆಗಿದೆ. ಮನೆಯಿಂದ ಆಚೆ ಬಂದಿರುವಂತಹ ಮೈಕಲ್ ಇಂಟರ್ವ್ಯೂಗಳನ್ನ ಕೊಡ್ತಿದ್ದಾರೆ. ಒಂದು ಟೈಮ್ನಲ್ಲಿ ಸಾಕಷ್ಟು ರೀತಿಯ ಇಂಟರ್ವ್ಯೂಸ್ಗಳನ್ನು ಕೂಡ ನೋಡ್ತಾರೆ. ಜೊತೆಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅನ್ನು ಕೂಡ ನೋಡ್ತಾರೆ. ಇದನ್ನೆಲ್ಲ ನೋಡಿ ಬಹಳಷ್ಟು ರೀತಿಯಲ್ಲಿ ಇವರಿಗೆ ಮೈಕಲ್ ಅವ್ರಿಗೂ ಕೂಡ ಆಶ್ಚರ್ಯ ಆಯಿತು. ಇಷ್ಟರ ಮಟ್ಟಿಗೆ ಸಪೋರ್ಟ್ ಸಿಗ್ತಾ ಇದೆಯಲ್ಲ ಪ್ರತಾಪ್ಗೆ ಅಂತ ಅವ್ರಿಗೂ ಕೂಡ ಬಹಳಷ್ಟು ಆಶ್ಚರ್ಯ ಆಗಿದೆ. ಪ್ರತಾಪ್ಗೆ ಈ ರೀತಿಯ ಒಂದು ಸಪೋರ್ಟ್ ಸಿಗ್ತಿದ್ದನ್ನ ನೋಡಿ ಇವ್ರಿಗೂ ಕೂಡ ತುಂಬಾನೇ ಆಶ್ಚರ್ಯ ಆಗೋಗಿದೆ, ಶಾಕ್ ಕೂಡ ಕಾದಿತ್ತು. ಯಾಕೆಂದ್ರೆ ಮೈಕಲ್ ಅವರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಹುಶಃ ಬೇರೆಯವರಿಗೆ ತುಂಬಾನೇ ಸಪೋರ್ಟ್ ಸಿಗ್ತದೆ ಅಂತ ಅನ್ಕೊಂಡಿದ್ರು, ವಿನಯ್ಗೆ ಸಪೋರ್ಟ್ ಸಿಗ್ತದೆ ಅನ್ಕೊಂಡಿದ್ರು. ಆದ್ರೆ ಮನೆಯಿಂದ ಆಚೆ ಬಂದ್ಮೇಲೆ ಅವರಿಗೆ ಒಂದು ಶಾಕ್ ಆದಿತ್ತು. ಪ್ರತಾಪ್ ಅವ್ರನ್ನ ಇಷ್ಟೊಂದು ಜನ ಇಷ್ಟಪಡ್ತಾ ಇದ್ದಾರೆ. ಈಗ ಮೈಕಲ್ ಅವರು ಕೂಡ ಸ್ವತಃ ಒಪ್ಪಿಕೊಂಡಿದ್ದಾರೆ, ಚಾನ್ಸಸ್ ತುಂಬಾನೇ ಇದೆ ಪ್ರತಾಪ್ ಗೆಲ್ಲುವಂತ ಚಾನ್ಸಸ್ ಅಂತ. ನಿಜಕ್ಕೂ ನೋಡಿ, ಇದು ಡ್ರೋನ್ ಪ್ರತಾಪ್ ಅವರ ಪವರ್ ಅಂದ್ರೆ. ಇದ್ರ ಬಗ್ಗೆ ನೀವೇನಂತ ನಿಮ್ಗೂ ಕೂಡ ಖುಷಿ ಆಯ್ತಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಜಕ್ಕೂ ಕೂಡ ಒಂದು ಸೂಪರ್ ಆಗಿರುವಂತ ಗುಡ್ ನ್ಯೂಸ್. ಸಖತ್ತಾಗಿಯೂ ಕೂಡ ಇದೀಗ ಮೈಕಲ್ ಅವರು ಕೂಡ ಒಂದು ವಿಚಾರವನ್ನು ಒಪ್ಕೊಂಡು ಅವರು ಕೂಡ ಈಗ ಪ್ರತಾಪ್ ಅವರೇ ಗೆಲ್ಲುವಂತ ಚಾನ್ಸ್ ಇದೆ ಅಂತ ಕೂಡ ತಿಳಿಸಿದ್ದಾರೆ ಸ್ವತಃ ಇಂಟರ್ವ್ಯೂಗಳಲ್ಲಿ. ಸಖತ್ ಅಲ್ವಾ? ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಮೈಕಲ್ ಅವರ ಒಂದು ಬಾಯಲ್ಲಿ ಈ ರೀತಿಯ ಒಂದು ಒಪಿನಿಯನ್ ಬರುತ್ತೆ ಅಂತ. ಯಾಕೆಂದ್ರೆ ಮೈಕಲ್ ಅವರು ಕೂಡ ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ ಅವರಿಗೆ ಬೈತಾ ಇದ್ರು, ಜಗಳ ಕೂಡ ಆಡಿದ್ರು. ಜೊತೆಗೆ ಮೈಕಲ್ ಅವರು ಯಾವಾಗಲೂ ಕೂಡ ಪ್ರತಾಪ್ ಅವರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಿದ್ದು, ನಾಮಿನೇಟ್ ಕೂಡ ಮಾಡ್ತಾ ಇದ್ದಿದ್ದು. ಈಗ ಅಂತವರ ಬಾಯಲ್ಲಿ ಪ್ರತಾಪ್ ಸ್ಟ್ರಾಂಗ್, ಪ್ರತಾಪ್ ಗೆಲ್ತಾನೆ ಅಂತ ಒಂದು ಮಾತು ಕೇಳಿಸ್ಕೋಬೇಕು ಅಂದ್ರೆ ನಿಜಕ್ಕೂ ಕೂಡ ಒಂದು ಫ್ಯಾನ್ಸ್ಗಾಗಿರ್ಬೋದು, ಎಲ್ಲರಿಗೂ ಕೂಡ ಖುಷಿ ಆಗುತ್ತಲ್ವ? ಇದ್ರ ಬಗ್ಗೆ ನೀವೇನಂತೀರಾ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇದು ಎಲ್ಲ ಕಡೆ ವೈರಲ್ ಆಗಬೇಕು ಆ ರೀತಿ ತಿಳಿಸಿ. ಯಾಕೆಂದ್ರೆ ಮೈಕಲ್ ಇರುವಂತ ಮಾತಿದು. ಪ್ರತಾಪ್ನ ಬೈತಾ ಇದ್ದಂತ ಮೈಕಲ್ ಅವರೇ ಈಗ ಹೊಗಳುತ್ತಿದ್ದಾರೆ, ಪ್ರತಾಪ್ನ ಗೆಲ್ತಾನೆ ಅಂತಿದ್ದಾರೆ. ನಿಜಕ್ಕೂ ಕೂಡ ಸೂಪರ್.